ಯುಗಾದಿ ಹಬ್ಬಕ್ಕೆ ತೊಗರಿಬೇಳೆ ಹೋಳಿಗೆ ಮಾಡಿ ಒಂದು ಕಪ್ ತೊಗರಿಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡು ನೀರೆಲ್ಲ ಬಸ್ಕೊಂಡು ಅದಕ್ಕೆ ಒಂದು ಕಪ್ ಕಾಯಿ ತುರಿ, ಒಂದು ಕಪ್ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡು ರುಬ್ಕೊಂಡು ಹೂರಣ ಮಾಡ್ಕೊಳೋಣ. ಕಣಕ ಮಾಡಲಿಕ್ಕೆ ಮೂರು ಮೂರು ಸ್ಪೂನ್ ಚಿರೋಟಿ ರವೆ, ಅರಿಶಿನ ಪುಡಿ, ಮೈದಾ ಹಿಟ್ಟು ಹಾಕಿ ನೀಟಾಗಿ ಕಲಿಸ್ಕೊಂಡು ಲಾಸ್ಟಲ್ಲಿ ಎಣ್ಣೆ ಹಾಕಿ ನೆನೆಯೋಕ್ಕಿಡೋಣ ಮೂರಿಂದ ನಾಲ್ಕು ಗಂಟೆ. ಈ ಹೂರ್ಣನ ಉಂಡೆಗಳ್ಗೆ ಮಾಡಿಕೊಂಡು ಕಣಕನ ಅದರೊಳಗಡೆ ಇಟ್ಕೊಂಡು ನೀಟಾಗೆ ಫಿಲ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಫಿಲ್ ಮಾಡಿಕೊಂಡು ಒಂದು ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ಇಟ್ಕೊಂಡು ನೀಟಾಗಿ ಈ ಥರ ಅಂಗೈಯಿಂದ ತೊಟ್ಕೋಬೇಕು. ಸ್ವಲ್ಪ ಗಸಗಸೆ ಹಾಕಿ ತೊಡ್ತಾ ಇದ್ದೀನಿ ನಾನು. ಅಂಗೈಯಿಂದ ತೊಟ್ಟೋದ್ರಿಂದ ಹೂರಣ ಎಲ್ಲ ಸೆಂಟ್ರಲ್ಲಿ ಸೇರಿಕೊಂಡು ಹಿಟ್ಟೆಲ್ಲ ಸೈಡಿಗೆ ಬರಲ್ಲ. ನೋಡಿ, ಹಿಟ್ಟು ಸೈಡಿಗೆ ಬಂದಿಲ್ಲ, ನೀಟಾಗಿ ಬಂದಿದೆ. ಇದನ್ನು ಹೆಂಚು ಮೇಲೆ ಹಾಕಿ ಎರಡೂ ಕಡೆ ಎಣ್ಣೆ ಹಾಕಿ ಕೆಂಪಗೆ ಬೇಯಿಸ್ಕೊಂಡ್ರೆ ಯುಗಾದಿ ಹಬ್ಬದ ಹೋಳಿಗೆ.